ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಸದಸ್ಯರ ಕಿರುಚಾಟ ಮುಗಿಯುವಂತೆ ಕಾಣುತ್ತಿಲ್ಲ. ರಜತ್ ಅವರ ಕೂಗಾಟ ಕೂಡ ಜೋರಾಗಿದೆ. ಬರ್ತಾ ಬರ್ತಾ ರಜತ್ಗೆ ಅಹಂಕಾರ ಕೂಡ ಜಾಸ್ತಿ ಆಗುತ್ತಿದೆ ಎಂದು ಜನ ಕೂಡ ಕಾಮೆಂಟ್ ಮಾಡುತ್ತಿದ್ದಾರೆ. ಎಷ್ಟೋ ಬಾರಿ ಮನೆಯಲ್ಲಿ ಟಾಸ್ಕ್ಗಳು ಕೂಡ ರದ್ದಾಗಿವೆ. ಇದರ ಪರಿಣಾಮ ಪನಿಷ್ಮೆಂಟ್ ಕೂಡ ಎದುರಿಸುತ್ತಿದ್ದಾರೆ ಮನೆಯ ಸದಸ್ಯರು. ಇದೀಗ ಮತ್ತೆ ಟಾಸ್ಕ್ ಕೂಡ ರದ್ದಾಗಿದೆ. ಅದು ಅಲ್ಲದೆ ಮೊದಲ ಬಾರಿಗೆ ಹನುಮಂತರವರು ರೊಚ್ಚಿಗೆದ್ದಿದ್ದಾನೆ. ಈ ವಾರ ರಜತ್ ಹಾಗೂ ತ್ರಿವಿಕ್ರಮ್ ಅವರ ಎರಡು ಗುಂಪುಗಳು ಆಗಿದ್ದವು. ರಜತ್ ತಂಡ ಆಡಿದ ಮೂರು ಟಾಸ್ಕ್ನಲ್ಲಿ ಮೂರನ್ನು ಸೋತಿದೆ. ಮೊದಲಿಗೆ ಗೌತಮಿ ಅವರನ್ನು ನೇರವಾಗಿ ಟಾರ್ಗೆಟ್ ಮಾಡಿದ್ದು, ಬಳಿಕ ಚೈತ್ರ ಅವರ ಮೇಲೂ ಕೂಡ ಕೂಗಾಡಿದ್ದರು. ಇದೀಗ ಇಡೀ ಮನೆಯ ಕೂಗಾಟಕ್ಕೆ ಟಾಸ್ಕ್ ಕೂಡ ರದ್ದಾಗಿದೆ. ಟಿವಿಯಲ್ಲಿರುವ ಪದವನ್ನು ನೋಡಿ ದಿಂಬಲ್ಲಿ ಅಕ್ಷರವನ್ನು ಹುಡುಕಿ ತರಬೇಕು ಎಂಬ ಟಾಸ್ಕ್ ಬಿಗ್ ಬಾಸ್ ಕೂಡ ನೀಡಿತ್ತು. ಈ ವೇಳೆ ಚೈತ್ರ ಹಾಗೂ ಹನುಮಂತನ ನಡುವೆ ವಾರ್ ಆಗಿದೆ. ಚೈತ್ರ ಜಾಗದಲ್ಲಿ ಗಂಡು ಮಕ್ಕಳು ಇದ್ದಿದ್ರೆ ಕಥೆನೇ ಬೇರೆ ಆಗ್ತಿತ್ತು ಎಂದು ಚೈತ್ರ ಮೇಲೆ ಕೂಗಾಡಿದ್ದಾರೆ ಹನುಮಂತರವರು. ಜೊತೆಗೆ ರಜತ್ ಕೂಡ ಮೋಸ ಎಂದು ಕೂಗಿದ್ದಾರೆ. ಸ್ಪರ್ಧಿಗಳ ಮಧ್ಯೆ ಗಲಾಟೆ ಮಿತಿ ಮೀರಿದ ಕಾರಣ ಟಾಸ್ಕ್ ರದ್ದು ಮಾಡಿದ್ದಾರೆ ಬಿಗ್ ಬಾಸ್. ಅದೇ ವೇಳೆಗೆ ಇಡೀ ಮನೆಯವರೇ ನಾಮಿನೇಟ್ ಮಾಡ್ತಾರಾ ಬಿಗ್ ಬಾಸ್ ಎಂಬ ಪ್ರಶ್ನೆ ಕೂಡ ಸ್ಪರ್ಧಿಗಳಿಗೆ ಮೂಡಿದೆ. ಇವತ್ತಿನ ಬಿಗ್ ಬಾಸ್ ಯಾವ ಪನಿಷ್ಮೆಂಟ್ ಕೊಡಲಿದ್ದಾರೆ ಎಂಬುದು ಕಾದು ನೋಡಬೇಕಾಗಿದೆ. ಇನ್ನು ನಿನ್ನೆ ಕೂಡ ಟಾಸ್ಕ್ ನಡೆಯುವಾಗ ಚೈತ್ರ ಕುಂದಾಪುರ ಅವರು ಉಸ್ತುವಾರಿ ವಹಿಸಿಕೊಂಡಿದ್ದರು. ಅವರು ಟಾಸ್ಕ್ ಆಡುವಾಗ ಉಸ್ತುವಾರಿ ಆಗಿದ್ದವರು ಪದೇ ಪದೇ ಫೋಸ್ ಕೊಡುತ್ತಿದ್ದರು. ರಜತ್ ಹಾಗೂ ಚೈತ್ರ ಮಧ್ಯೆ ಕಿರಿಕಾಗಿದೆ. ಅದು ಕಳ್ಳಾಟದ ಹಂತದವರೆಗೆ ಹೋಗಿತ್ತು. ನೇರವಾಗಿ ಚೈತ್ರ ಬಳಿ ತೆರಳಿದ ರಜತ್ ಅವರು, ತಪ್ಪಾಯಿತು, ನೀನು ನನ್ನ ತಂಗಿ ಸಮಾನ ಎಂದು ರಜತ್ ಹೇಳಿದ್ದಾರೆ. ಹೌದು ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಎಂದು ಕಾದು ನೋಡೋಣ.